ಯಶಸ್ವಿನಿ ಟ್ರಸ್ಟನ್ನು ಸರ್ಕಾರ ಮಾಡಿತ್ತು. ಈ ಯಶಸ್ವಿನಿ ಯೋಜನೆ ಈಸಿಯಾಗಿ ಜಾರಿಯಾಗಲಿ ಅಂತ ಈ ಥರದ ಒಂದು ಟ್ರಸ್ಟ್ ಮಾಡಿತ್ತು. ಈ ಯಶಸ್ವಿನಿ ಯೋಜನೆಯನ್ನು ಮಾನ್ಯ ಎಸ್ ಎಂ ಕೃಷ್ಣ ಅವರು ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಾಗಿದ್ದಾಗ ಜಾರಿಗೆ ತಂದ ಒಂದು ಯೋಜನೆ. ಇದು ಬಹಳ ಪಾಪ್ಯುಲರ್ ಯೋಜನೆ. ಇದನ್ನು ವರ್ಲ್ಡ್ ಬ್ಯಾಂಕ್ ಮತ್ತು ಅಮೇರಿಕಾ ಕೂಡ ಪ್ರಶಂಸೆ ಮಾಡಿತ್ತು. ಈ ಥರದ ಒಂದು ಪ್ರೆಸ್ಟೀಜಿಯಸ್ ಟ್ರಸ್ಟ್ಗೆ ಟ್ರಸ್ಟಿಯನ್ನಾಗಿ ಆರ್ ಎಸ್ ಎಸ್ನ ಸಕ್ರಿಯ ಕಾರ್ಯಕರ್ತ ಡಾಕ್ಟರ್ ಶ್ರೀಧರ್ ಅವರನ್ನು, ತಿಪಟೂರಿನ ತಾಲೂಕಿನ ವೈದ್ಯರು, ಅವರನ್ನು ನೇಮಿಸಿ ಆದೇಶ ಹೊರಡಿಸಲಾಗಿತ್ತು. ಇದನ್ನು ನಾನು ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿಯಾಗಿ ಈ ನೇಮಕ ತಪ್ಪು, ಕಾಂಗ್ರೆಸ್ ಕಾರ್ಯಕರ್ತರ ಭಾವನೆಗಳಿಗೆ ಇದು ಧಕ್ಕೆ ತಂದಿದೆ ಮತ್ತು ಘಾಸಿಯಾಗಿದೆ ಅಂತ ನಾನು ಮುಖ್ಯಮಂತ್ರಿಗಳೇ ಮುಖ್ಯಮಂತ್ರಿಗಳ ಸನ್ನಿಧಾನಕ್ಕೆ ನಾನು ಒಂದು ಪತ್ರ ಬರೆದಿದ್ದೆ. ಈ ಪತ್ರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ತತ್ಕ್ಷಣದಲ್ಲೇ ಸ್ಪಂದಿಸಿ ಅಗತ್ಯ ಕ್ರಮಗಳನ್ನು ಕೈಗೊಂಡು ಟ್ರಸ್ಟಿಯನ್ನಾಗಿ ಹಿಂಪಡೆದಿದ್ದಾರೆ. ಇದು ಕಾಂಗ್ರೆಸ್ ಕಾರ್ಯಕರ್ತರ ಒಂದು ನೈತಿಕ ಬಲವನ್ನು ಹೆಚ್ಚಿಸಿದೆ ಮತ್ತು ಎಸ್ಪೆಷಲಿ ತುಮಕೂರು ಜಿಲ್ಲೆಯ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಒಂದು ಮನೋಬಲ ಬಂದಿದೆ. ಹಾಗಾಗಿ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ನಾನು ಮೊದಲಿಗೆ ಮುಖ್ಯಮಂತ್ರಿಗಳನ್ನು ಅಭಿನಂದಿಸ್ತೀನಿ. ನಾವು ಈ ಹಿಂದೆನೂ ಮಾಜಿ ಶಾಸಕರು ಮತ್ತು ಮಾಜಿ ಮಂತ್ರಿಗಳಾದ ಬಿ ಸಿ ನಾಗೇಶ್ ಅವರು ವಿದ್ಯಾಮಂತ್ರಿಗಳಾಗಿದ್ದರು, ಎಜುಕೇಷನ್ ಮಿನಿಸ್ಟರ್ ಆಗಿದ್ದರು. ಆಗ ಪಠ್ಯಪುಸ್ತಕ ಪರಿಷ್ಕರಣಾ ಸಮಿತಿಯನ್ನು ಮಾಡಲಾಗಿತ್ತು. ಆ ಸಮಿತಿ ಕೈಗೊಂಡ ನಿರ್ಣಯಗಳನ್ನು ವಿರೋಧಿಸಿ ನಾವು ಏಳು ದಿವಸಕ್ಕೂ ಹೆಚ್ಚು ಕಾಲ ನೂರ ಐದು ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಇದರ ಬಗ್ಗೆ ಜಾಗೃತಿಯನ್ನು ತಿಪಟೂರು ತಾಲೂಕಿನಾದ್ಯಂತ ಮತ್ತು ರಾಜ್ಯಾದ್ಯಂತ ಮೂಡಿಸಿದರು. ಈಗ ನಾನು ಇದನ್ನು ಯಾಕಪ್ಪ ಹೇಳ್ತಿದ್ದೀನಿ ಅಂದರೆ, ನಮ್ಮದು ನಮ್ಮದು ಸೈದ್ಧಾಂತಿಕ ರಾಜಕಾರಣ. ಯಾವುದೇ ಜಾತಿದು, ಧರ್ಮದ್ದು, ದುಡ್ಡಿಂದು ಈ ಥರದ ರಾಜಕಾರಣದಲ್ಲಿ ನಾನು ನಂಬಿಕೆ ಇಟ್ಟಿಲ್ಲ. ಸೈದ್ಧಾಂತಿಕ ರಾಜಕಾರಣವನ್ನು ನಾನು ಮೊದಲಿಂದಲೂ ಮಾಡ್ಕೊಂಡು ಬಂದಿದ್ದೇನೆ. ನಮ್ಮ ನಾಯಕರಾದ ರಾಹುಲ್ ಗಾಂಧಿಯವರು ಏನು ಹೇಳಿದ್ದಾರೆ? ಆರ್ ಎಸ್ ಎಸ್ನ ಸಪೋರ್ಟ್ ಮಾಡುವಂಥವ್ರು ಅಥವಾ ಆರ್ ಎಸ್ ಎಸ್ನ ಏನು ಸ್ಮೂತ್ ಕಾರ್ನರ್ ಇರುವಂಥವ್ರು, ಆರ್ ಎಸ್ ಎಸ್ ಬಗ್ಗೆ ಮೃದು ಭಾವನೆ ಹೊಂದಿರತಕ್ಕಂಥವ್ರು ಬಹಳಷ್ಟು ಜನ ಕಾಂಗ್ರೆಸ್ನಲ್ಲಿದ್ದಾರೆ. ಆ ಥರದವರು ಹೊರ ಹೋಗ್ರಿ ಅಂತ ಹೇಳಿದ್ರು. ಫಾಲೋ the leader ಆಗ್ದಲೇ ಇದ್ದರೆ ಒಂದು ಪಾರ್ಟಿಯನ್ನು ಕಟ್ಟಕ್ಕಾಗಲ್ಲ, ಒಂದು ಪಕ್ಷವನ್ನು ಉಳಿಸ್ಕೊಳಕ್ಕಾಗಲ್ಲ. ಗಾಂಧಿಯವರ ನಡೆ ಏನಿದೆ, ಅವರು ಆರ್ ಎಸ್ ಎಸ್ ಅನ್ನು ವಿರೋಧಿಸ್ಕೊಂಡು ಅವರ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಟ ಕಟ್ತಾ ಇದ್ದಾರೆ. ಅದನ್ನು ನಾವು ಮಾರಲ್ ಒಂಥರ ನಾವು ಅವ್ರ ಮಾರಲ್ ಸಪೋರ್ಟ್ ಬೇಕು, ಸಪೋರ್ಟ್ ಕೊಡಬೇಕು ಅವ್ರಿಗೆ. ನಮಗೆ ಆ ಥರದ ನಡೆಗಳು ನಮ್ಮ ಮನಸ್ಸಿನ ಆಳಕ್ಕಿಳಿದಿದೆ. ಆ ಇನ್ಫ್ಲೂಯೆನ್ಸಲ್ಲಿ ಏನು ಈ ನೇಮಕ ಆಗಿತ್ತು, ಇವರು ಆರ್ ಎಸ್ ಎಸ್ ಪಥಸಂಚಲನದಲ್ಲಿ ಗಣವೇಷಧಾರಿಯಾಗಿ ಪಾಲ್ಗೊಂಡಿದ್ದರು. ಇದರಿಂದ ರಾಜ್ಯಾದ್ಯಂತ ಕಾಂಗ್ರೆಸ್ ಕಾರ್ಯಕರ್ತರ ಮನಸ್ಸಿಗೆ ಒಂಥರ ಘಾಸಿಯಾಗಿತ್ತು. ಎಷ್ಟು ಜನ ಹೇಳಿದಾರಪ್ಪ, ಬಿಟ್ಟಿದಾರಪ್ಪ, ಅದು ನೀವು ಇಂಡಿವಿಜುವಲ್ ಆಗಿ ಕೇಳ್ಕೊಂತ ಹೋದರೆ ಗೊತ್ತಾಗುತ್ತೆ. ಹಾಗಾಗಿ ಇದೇನು ಹೊಸದಲ್ಲ, ಸೈದ್ಧಾಂತಿಕ ಬದ್ಧತೆ ಮೂಲಕ ನಾನು ರಾಜಕಾರಣ ಮಾಡ್ತಿರೋದ್ರಿಂದ ಈ ಥರದ ನಡೆ ಯಾರೇ ನಡೆದರೂ ನಾನು ಅದನ್ನು ಪ್ರಶ್ನೆ ಮಾಡ್ತೀನಿ ಮತ್ತು ಅದನ್ನು ಲಾಜಿಕಲ್ ಎಂಡ್ ಆಗುವವರೆಗೂ ಹೋರಾಟ ಮಾಡ್ತೀನಿ. ಇದಕ್ಕೆ ಬೇಕಾದಷ್ಟು ಜನ, ತಿಪಟೂರಿನ ಭಾಳಷ್ಟು ಜನ ನನಗೆ ಒತ್ತಾಸೆಯಾಗಿ ನಿಂತಿದ್ದಾರೆ, ಅವ್ರಿಗೂ thanks ಹೇಳ್ತೀನಿ. ರಾಜ್ಯಾದ್ಯಂತ ಪ್ರಗತಿಪರ ಮಿತ್ರರು ನನಗೆ ಬೆಂಬಲವನ್ನು ಕೊಟ್ಟಿದ್ದಾರೆ, ಅವ್ರಿಗೂ ನಾನು ವಂದನೆಗಳನ್ನು ಹೇಳ್ತೀನಿ. ಎಸ್ಪೆಷಲಿ ಮೀಡಿಯಾನು ತುಂಬ ಚೆನ್ನಾಗಿ ಕವರ್ ಮಾಡಿದೆ, ನಿಮಗೂ ವಂದನೆ ಹೇಳ್ತೀನಿ. ಇನ್ನು ಈ ಸೈದ್ಧಾಂತಿಕ ಹೋರಾಟ ನಮ್ಮ ಕಟ್ಟೆ
ಗುರುತಿಸಿ ಕೊಟ್ಟಿದ್ದೀವಿ, ಅವರು ಆರ್ ಎಸ್ ಎಸ್ ಕಾರ್ಯಕರ್ತ ಅಲ್ಲ ಅಂತ ಈಗಾಗಲೇ ಶಾಸಕರು ಅದ್ರ ಬಗ್ಗೆ ಒಂದು ಇದನ್ನು ಕೊಟ್ಟಿದ್ದಾರೆ ಸ್ಟೇಟ್ಮೆಂಟ್.
ಸಮಾಜ ಸೇವೆ, ವೈದ್ಯಕೀಯ ಸೇವೆ. ಈಗ ಅವರು ವೈದ್ಯಕೀಯ ಕ್ಷೇತ್ರದಲ್ಲಿ ಕೋವಿಡ್ ಟೈಮಿಂದ ಹಿಡಿದು ಎಲ್ಲ ಸಂದರ್ಭಗಳನ್ನು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಕೆಲಸ ಮಾಡ್ತಾ ಇದ್ದಾರೆ ವೈದ್ಯಕೀಯ ಕ್ಷೇತ್ರದಲ್ಲಿ.
ಈಗ ಹನುಮಂತಗೌಡ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು.
ನಮ್ಮ ಕಾರ್ಯ.
ನಾನು ಹಿಂದಿಂದು ಅಥವಾ ಮುಂದಿಂದಕ್ಕೂ ನಾನೇನು ಕ್ವಶನ್ ಮಾಡಿಲ್ಲ ಯಾವಾಗಲೂ. ನಮ್ಮ ಕ್ವಶನ್ ಇಷ್ಟೇ, ಆರ್ ಎಸ್ ಎಸ್ನಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳನ್ನು ಸರ್ಕಾರ ಯಾವುದೇ ಕಾರಣಕ್ಕೂ ನೇಮಕ ಮಾಡಬಾರದು, ಕಾಂಗ್ರೆಸ್ ಸರ್ಕಾರ ಅನ್ನೋದು ನಮ್ಮ ವಾದ. ಅದನ್ನು ಪುರಸ್ಕರಿಸಿದ್ದಾರೆ. ಇದನ್ನು ಮುಂದುವರೆದು ಇವರು ಆರ್ ಎಸ್ ಎಸ್ ವೇಷ ಹಾಕ್ದಲೆ ಗುರುತಿಸ್ಕೊಂಡಲೇ ಇದ್ದರೆ ನಮ್ಮದು ಯಾವುದೇ ತಕರಾರು ಇರ್ತಿರ್ಲಿಲ್ಲ. ಇವರಲ್ದಲ್ಲೇ ಇನ್ನೊಬ್ರು ಡಾಕ್ಟರ್ಗಳನ್ನು ಇನ್ಯಾರನ್ನಾರು ಸೆಲೆಕ್ಟ್ ಮಾಡಿದ್ರು, ನಮ್ಮದು ಯಾವುದೇ ತಕರಾರಿಲ್ಲ.
ಅಲ್ಲ, ಈಗ
ನಮಗೆ ಯಾವುದೇ ಥರದ ಆರೋಪಗಳಿಲ್ಲ, ಹಿಂದೂ ಇಲ್ಲ ಮುಂದೂ ಇರೋಲ್ಲ. ಇದು
ಸಂಘಟನೆನ
ನಾನು ಅದನ್ನು ಹೇಳ್ತಾ ಇಲ್ಲ.
ಅಲ್ಲಲ್ಲ, ಸಂವಿಧಾನದಲ್ಲಿ
ಕಾಂಗ್ರೆಸ್
ಯಾವುದೇ ಸಂಘಟನೆ, ನಿಷೇಧಿತ ಸಂಘಟನೆಗಳನ್ನ ಬೆಂಬಲಿಸಿ ಯಾರಾದರೂ ಅಕಸ್ಮಾತ್ ಆಗಿ ಬಂದು ಒಂದು ಪೊಸಿಷನ್ ತಗೊಂಡ್ರೆ ಅದನ್ನ ಅದು ವಿರೋಧಿ ಆಗುತ್ತೆ, ಅದನ್ನ ಕಳಿಸ್ಬೇಕು. ಆರ್ ಎಸ್ ಎಸ್ ಅವ್ರು ಹೇಳ್ತಾರೆ, ಶಾಸಕರು ಎಲ್ಲ ಧಾರ್ಮಿಕ ಸಂಸ್ಥೆಗಳಲ್ಲೂ ಆತ ತೊಡಗಿಸ್ಕೊಂತ ಇದ್ದ ಅಂತ. ಅವರು ಕೆಲವು ಅಭಿಮಾನಿಗಳು, ನಿಮ್ಗೆ ಆ ಥರ ಅಭಿಮಾನಿಗಳು, ಆ ಅವ್ರ ಅಭಿಮಾನಿಗಳು ಹೇಳ್ತಾರೆ, ಇಲ್ಲ ಅವರು ಮುಸಲ್ಮಾನರು ಧಾರ್ಮಿಕ ಸಮಾರಂಭಗಳು ನಡಿಬೇಕಾದ್ರೆ ನಮಾಜು ಮಾಡಿದ್ದಾರೆ. ಆಮೇಲೆ ಎಲ್ಲಿ ರಾಷ್ಟ್ರೀಯತೆ ಇರುತ್ತೆ, ರಾಷ್ಟ್ರದ ಬಗ್ಗೆ ಯಾರೇ ಆಗಲಿ ಗೌರವಿಸ್ತಾ ಇದ್ದಾರೆ ಅಂದ್ರೆ ಅವ್ರ ಜೊತೆ ನಾವು ಹೋಗಿ ತೊಡಗಿಸ್ಕೊತೀನಿ, ಯಾವುದೇ ಇರೆಸ್ಪೆಕ್ಟಿವ್ ಆಫ್ ಕ್ಯಾಸ್ಟ್, ಧರ್ಮ. ಹಾಗಾಗಿ ಆರ್ ಎಸ್ ಎಸ್ ಅನ್ನೋದು ಯಾವ್ದಾದ್ರೂ ಬೇರೆ ಬೇರೆ ನಿಷೇಧಿತ ಮಾಡಿದಾರಲ್ಲ ಆ ಥರದ ಸಂಘಟನೆನ ಆರ್ ಎಸ್ ಎಸ್ ನಲ್ಲಿರೋ ಮೂಲ ಸೌಲಭ್ಯಗಳು ಕೇಳಬಾರ್ದ? ಕಾಂಗ್ರೆಸ್ ಸರ್ಕಾರ ಇದೆ,
ನಾನು ಮೊದಲೇ ನಿಮಗೆ ಸ್ಪಷ್ಟೀಕರಣ ಕೊಟ್ಟೆ, ಫಾಲೋ the leader. ನಮ್ಮ ಲೀಡರ್ ಏನು ಹೇಳಿದ್ದಾರೆ ನಾವು ಅದನ್ನು ಫಾಲೋ ಮಾಡ್ತಿದ್ದೀವಿ.
ಸಂವಿಧಾನ
ಸಂವಿಧಾನವನ್ನು ವಿರೋಧಿಸ್ತಕ್ಕಂಥ ಸಂವಿಧಾನವನ್ನು ವಿರೋಧಿಸ್ತಕ್ಕಂಥ ಗಾಂಧಿಯ ನಡೆಗಳನ್ನು ಒಪ್ಕೊಂಡಲೇ ಇರತಕ್ಕಂಥ, ಅಂಬೇಡ್ಕರ್ರ ಸಮಾನತೆಯನ್ನು ಕ್ವಶನ್ ಮಾಡ್ತಕ್ಕಂಥ ಯಾವುದೇ ಸಂಘ ಸಂಸ್ಥೆಗಳನ್ನು ನಾವು ಒಪ್ಪಲ್ಲ.
ಅರಿವು ಕಾರ್ಯಕ್ರಮ ಮಾಡ್ತಾ ಇದ್ದೀರ ತಾವು.
ಆರ್ ಎಸ್ ಎಸ್ ಆ ಥರದ ಒಂದು ಸಂಘ ಸಂಸ್ಥೆ ಅಂತ ನಮ್ಮ ಲೀಡರ್ಗಳ ಭಾವನೆ, ನನ್ನ ಭಾವನೆಯೂ. ಹಾಗಾಗಿ ಅವ್ರದ್ದು ಸರಿ ತಪ್ಪು, ಆರ್ ಎಸ್ ಎಸ್ ಸೇರ್ಕೊಳ್ಳೋದು ಅಥವಾ ಸೇರ್ಕೋಬಾರ್ದು, ನಾನೇನು ನೀವು ಹೋಗಿರೋ ತಪ್ಪು ಅಂತ ಹೇಳ್ತಿಲ್ಲ. ಕಾಂಗ್ರೆಸ್ ಸರ್ಕಾರ ನೇಮಿಸಿರೋ ತಪ್ಪು ಅಂತ.
ಅಲ್ಲಲ್ಲ, ಈ ನಿಲುವುಗಳು ಹೊಂದಿದ್ದಾರೆ ಅಂತ ಯಾವ್ದಾದ್ರು ಸರ್ವೋಚ್ಚ ಕೋರ್ಟು ದೃಢೀಕರಿಸಿದೆಯಾ?